Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ನಿಮಗೆ ಏನೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ಏನು ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಬಂದುಬಿಟ್ಟು ನಾನು ಫಸ್ಟು ಬಿಗಿನರ್ಸ್ಗೆ ಏನೆಲ್ಲ ಡಿಫಿಕಲ್ಟೀಸ್ ಬರ್ತಾ ಇದೆ, ಹಾಗೆ ಯಾವ ರೀತಿಯಾಗಿ ನಾವು ಇನ್ನೂ ಇಷ್ಟು ಕಡಿಮೆ ಸಮಯದಲ್ಲಿ ಹೇಗೆಲ್ಲ ಪ್ರಿಪೇರ್ ಆಗ್ಬೋದು ಅನ್ನೋದು ಒಂದಿಷ್ಟು ವಿಷಯನ ನಾನಿಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕೆಲವೊಂದಿಷ್ಟು ಮೊದಲನೇದಾಗಿ ಬಂದುಬಿಟ್ಟು ಫಸ್ಟು ನಮಗೆ ಯಾವುದನ್ನು ಪ್ರಿಪೇರ್ ಆದರೆ ಒಳ್ಳೆಯದು ಅಂತ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಯಾವ ಸಬ್ಜೆಕ್ಟ್ ನಮಗೆ ತುಂಬಾ ಫೆಮಿಲಿಯರ್ ಆಗಿರುತ್ತೋ, ಯಾವ ಸಬ್ಜೆಕ್ಟು ನಮಗೆ ತುಂಬಾ ಈಸಿ ಅಂತ ಅನಿಸುತ್ತೋ, ಅದನ್ನು ಓದಿದ ಕೂಡಲೇ ನಮಗೆ ಅರ್ಥ ಆಗುತ್ತೋ, ಆ ಸಬ್ಜೆಕ್ಟನ್ನು ನಾವು ಆದಷ್ಟು ಈಗ ಕವರ್ ಮಾಡೋದು ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಈಗ ತುಂಬ ಕಡಿಮೆ ಟೈಮ್ ಇರೋದ್ರಿಂದ ನಾವು ಗೊತ್ತಿಲ್ಲದೆ ಇರೋದನ್ನು ಹಿಡ್ಕೊಂಡ್ಬಿಟ್ಟು ಅದರಲ್ಲಿ ತುಂಬ ಟೈಮ್ನ ಸ್ಪೆಂಡ್ ಮಾಡೋದ್ರ ಬದಲಾಗಿ ನಮ್ಮ ಟೈಮನ್ನು ವೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಅದ್ರ ಬದಲಾಗಿ ನಾವೇನು ಮಾಡ್ಬೋದು ಅಂತಂದರೆ, ಈ ರೀತಿ ನಮಗೆ ತುಂಬ ಹತ್ತಿರ ಇರುವಂಥ ಒಂದು ಸಬ್ಜೆಕ್ಟ್ ಯಾವುದ್ಯಾವ್ದಿದೆ, ಈಗ ನಮಗೆ ಸೈನ್ಸ್ದವ್ರಿಗೆ ಅಂತ ಬಂದರೆ ಮ್ಯಾಥ್ಸು, ಸೈನ್ಸು, ಕನ್ನಡ, ಇಂಗ್ಲೀಷು ಮತ್ತು ಜೊತೆಗೆ ಈ ಒಂದು ಸೈಕಾಲಜಿ ಇದ್ದೇ ಇರುತ್ತೆ ಕಂಪಲ್ಸರಿ. ಅದೇ ರೀತಿ ಆರ್ಟ್ಸ್ ಅವ್ರಿಗೆ ಬಂದರೆ ಅವ್ರಿಗೆ ಸೋಷಲ್ ಬಂದಿರುತ್ತೆ ಅಲ್ವಾ. ಸೊ ಈ ವಿಷಯದಲ್ಲಿ ಬಂದುಬಿಟ್ಟು ಕಂಪಲ್ಸರಿ ಕನ್ನಡ ಮತ್ತು ಇಂಗ್ಲೀಷ್ ಅನ್ನೋದು ಎಲ್ರಿಗೂ ಕೂಡ ಕಾಮನ್ ಆಗಿರೋದೆ. ಅದನ್ನು ನಾವು ಮೊದಲಿಂದ ಕೂಡ ಹೈಸ್ಕೂಲ್ವರೆಗೂ ಓದ್ಕೊಂಡು ಬಂದಿದ್ದೀವಿ ನಿಜ. ಅದಾಗಿದ ನಂತರ ಅಲ್ಪ ಸ್ವಲ್ಪನೇ ಓದಿದ್ದೀವಿ ಅಂದರೂ ಕೂಡ ನಾವು ಲೈಫ್ ಲಾಂಗ್ ಯಾವುದೇ ಒಂದು ಎಕ್ಸಾಮ್ಸ್ಗೆ ಹೋದರೂ ಕೂಡ ನಮ್ಮ ಜೊತೆ ಇರೋವಂಥದ್ದು ಈ ಕನ್ನಡ ಇಂಗ್ಲೀಷು ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು ಇದ್ರ ಕಡೆ ಜಾಸ್ತಿಯಾಗಿ ಗಮನ ಕೊಟ್ಟಿರ್ತೀವಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅದು ನಮಗೆ ಫೆಮಿಲಿಯರ್ ಆಗಿರುತ್ತೆ, ತುಂಬ ಹತ್ರವಾಗಿರುತ್ತೆ, ಅದನ್ನು ನಾವು ಸ್ವಲ್ಪ ಈಸಿಯಾಗಿ ಅರ್ಥ ಕೂಡ ಮಾಡ್ಕೊಳ್ತಾ ಇರ್ತೀವಿ. ಸೊ ಹಾಗಾಗಿ ಅಲ್ಲಿ ಆದಷ್ಟು ನಾವು ಏನೆಲ್ಲ ಪಾಯಿಂಟ್ಸ್ಗಳನ್ನು ಅವರು ಕವರ್ ಮಾಡಿದ್ದಾರೆ ಅಂತ ಆ ಒಂದು ಸಿಲೆಬಸ್ನ ತಿಳಿದುಕೊಂಡು ಆ ಪಾಯಿಂಟ್ಸ್ಗಳನ್ನೇ ನಾವು ತುಂಬ ಆಳವಾಗಿ ನೋಡಿಕೊಂಡ್ರೆ ಅದರಿಂದ ನಾವು ಒಂದು ಮಾರ್ಕ್ಸ್ ಕೂಡ ಕಳ್ಕೋಬಾರ್ದು ಅನ್ನೋ ಒಂದು ದೃಷ್ಟಿನಲ್ಲಿ ಸರಿಯಾಗಿ ಅಲ್ಲಿ ಟೈಮ್ ಕೊಟ್ಟರೆ ನಮಗೆ ಬೇಗನೆ ಅದನ್ನು ಅರ್ಥನೂ ಮಾಡ್ಕೊಳ್ಬೋದು. ಹಾಗೆ ಅದ್ರ ಜೊತೆಗೆ ನೆಕ್ಸ್ಟ್ ಇನ್ನೂ ಒಂದು ಸಬ್ಜೆಕ್ಟ್ನು ಕೂಡ ನಾವು ಕವರ್ ಮಾಡ್ಕೊಳ್ಬೋದು. ಈಗ ಗೊತ್ತಿಲ್ಲದೆ ವಿಷಯಕ್ಕೆ ನಾವು ಕೈ ಹಾಕಿದರೆ ಅಲ್ಲೇನಾಗ್ಬಿಡುತ್ತೆ, ತುಂಬ ಟೈಮ್ ಸ್ಪೆಂಡ್ ಆಗ್ತಾನೇ ಇರುತ್ತೆ. ಅದ್ರ ಜೊತೆಗೆ ಅದನ್ನು ನಾವು ಬೇಗ ಅರ್ಥ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಅರ್ಥ ಆಗಿದ್ರೂ ಕೂಡ ಇದೇ ಥರನೇ ನಾವು ಆ ಉತ್ತರ ಕೊಡ್ಬೋದಾ ಅನ್ನೋ ಒಂದು ಗೊಂದಲ ಕೂಡ ನಮ್ಮಲ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದ್ರ ಬದಲಾಗಿ ಇದ್ರ ಕಡೆ ನಾವು ಗಮನ ಕೊಡೋದು ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಗ್ರಾಮರ್ ಅಂತ ಬಂದರೆ, ಈಗ ಕನ್ನಡ ಅಂತ ಬಂದರೆ ಕನ್ನಡದಲ್ಲಿ ಭಾಳಷ್ಟು ಇದೆ, ತುಂಬಾ ಇದೆ. ಕನ್ನಡದಲ್ಲಿ ಏನೇನು ಕೇಳ್ತಾರೆ ಅಂತ ಸಿಲೆಬಸ್ನ ಸರಿಯಾಗಿ ನೋಡ್ಕೊಳ್ರಿ. ಆ ಸಿಲೆಬಸ್ಸಲ್ಲಿ ಫಸ್ಟು ಬಂದುಬಿಟ್ಟು ನಾವು ಟೆನ್ಸಸ್ಸು ಜೊತೆಗೆ ಮೊದಲು ವರ್ಣಮಾಲೆಗಳೇ ಮೇನು, ಮುಖ್ಯವಾಗಿ ವರ್ಣಮಾಲೆಗಳು, ಅದರಲ್ಲಿ ಬರುವಂಥ ಅನುಸ್ವಾರ ವಿಸರ್ಗ ಆಗಿರ್ಬೋದು, ಅವುಗಳ ಜೊತೆಗೇನೆ ಮತ್ತು ಅನುಕರಣ ಅವ್ಯಯಗಳು, ನುಡಿಗಟ್ಟುಗಳು, ದ್ವಿರುಕ್ತಿಗಳು, ಜೋಡು ನುಡಿಗಳು, ಈ ರೀತಿ ಪದಗಳು, ಪರ್ಯಾಯ ಪದಗಳು ತುಂಬಾ ಕೇಳಿದ್ದಾರೆ. ಎಲ್ಲದರಲ್ಲೂ ಕೂಡ ಪರ್ಯಾಯ ಪದಗಳನ್ನೇ ಜಾಸ್ತಿಯಾಗಿ ಕೇಳ್ತಾ ಇದ್ದಾರೆ. ಅಂದರೆ ಸಮಾನಾರ್ಥಕ ಪದಗಳನ್ನು ನಾವು ಜಾಸ್ತಿಯಾಗಿ ನೋಡ್ಕೊಂಡಿರಬೇಕು. ಈಗ ಕೆಲವೊಂದು ನಮಗೆ ಗೊತ್ತಿಲ್ಲದೆ ಇರೋ ವರ್ಡನ್ನೇ ಕೇಳ್ಬೋದು ಅಲ್ಲಿ. ಸೊ ಹಾಗಾಗಿ ಆದಷ್ಟು ಆದಷ್ಟು ನಮಗೆ ತುಂಬ ಹತ್ರ ಇರುವಂಥ ಶಬ್ದಗಳನ್ನು ನಾವು ಹುಡ್ಕೊಳ್ಳೋದ್ರ ಬದಲಾಗಿ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಶಬ್ದಗಳಿಗೆ ಉತ್ತರವನ್ನು ನಾವು ಹುಡ್ಕೊಂಡು ನೋಡ್ಕೊಳ್ಳೋದು ಒಳ್ಳೆಯದು. ಸೊ ಆ ರೀತಿಯಾಗಿ ತುಂಬಾ ವೀಡಿಯೋಸು ಇದರಲ್ಲಿ ಸಿಗ್ತಾ ಇದೆ ಯೂಟ್ಯೂಬಲ್ಲಿ. ಜಸ್ಟು ಪರ್ಯಾಯ ಪದಗಳು ಆಗಿರ್ಬೋದು, ಸಮಾನಾರ್ಥಕ ಪದಗಳು ಅಂತ ನೋಡಿದ್ರೆ ತುಂಬಾ ವೀಡಿಯೋಸ್ ಇದೆ. ಸೊ ಅದನ್ನೆಲ್ಲ ಕವರ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟು ಬರೋದಾದರೆ ವಿರುದ್ಧಾರ್ಥಕ ಪದಗಳು ಅಂತ ಬಂದರೆ ಸ್ವಲ್ಪ ಎಲ್ಲೋ ಒಂದೊಂದೊಂದು ಮಾತ್ರ ಕೇಳಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಬರೋದು ಟೆನ್ಸಸ್ಸು ತುಂಬ ಕೇಳಿದ್ದಾರೆ. ಟೆನ್ಸಸ್ ಜೊತೆಗೆ ವಿಭಕ್ತಿ ಪ್ರತ್ಯಯಗಳು ತುಂಬ ಗೊತ್ತಿರಬೇಕು. ಆ್ಯಂಡ್ ನಾಮಪದಗಳು ಅಂತ ಬಂದಾಗ ಅದರಲ್ಲಿ ಎಲ್ಲದೂ ಕೂಡ ರೂಢನಾಮ, ಸರ್ವನಾಮ ಎಲ್ಲದೂ ಕೂಡ ಇವು, ಸಾರಿ, ನಾಮಪದದ ವಿಧಗಳು ಅಂತ ಬಂದಾಗ ಅನ್ವರ್ಥಕ ನಾಮ, ಅಂಕಿತ ನಾಮ, ರೂಢನಾಮ ಇವೆಲ್ಲವೂ ಕೂಡ ಸ್ವಲ್ಪ ಕ್ಲಿಯರಾಗಿ ಅದನ್ನು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಒಂದು ಹೇಳಬೇಕು ಅಂತಂದರೆ ನಾವು ಫಸ್ಟು ಇಂಗ್ಲೀಷ್ ಗ್ರಾಮರ್ಗೂ ಕನ್ನಡ ಗ್ರಾಮರ್ಗೂ ಸ್ವಲ್ಪ ಸಿಮಿಲಾರಿಟಿ ಇದ್ದೇ ಇರುತ್ತೆ. ಬಟ್ ಕೆಲವೊಂದರಲ್ಲಿ ಮಾತ್ರ ಮಿಸ್ಟೇಕ್ ಇದ್ದೇ ಇರುತ್ತೆ. ಅದನ್ನು ನಾವು ಡೀಟೇಲ್ ಆಗಿ ನಮಗೆ ಹೇಗೋ ಗೊತ್ತಿದೆ ಅಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟರೆ ಅಂತಂದರೆ ಕಷ್ಟ ಆಗುತ್ತೆ, ತಪ್ಪಾಗುತ್ತೆ. ಅದರಲ್ಲಿ ಕೂಡ ತುಂಬ ಮಿಸ್ಟೇಕ್ಸ್ನ ನಾವು ಮಾಡ್ಕೊಳ್ತೀವಿ. ಬೇಸಿಕ್ಕಾಗಿ ಗೊತ್ತಿರೋದೇ ಅಂತ ಬಿಟ್ಟರು ಕೂಡ, ಆದರೂ ಕೂಡ ನಾವು ಅದನ್ನು ಸ್ವಲ್ಪ ಬೇರೆ ವೀಡಿಯೋಸ್ ಎಲ್ಲ ನೋಡೋದ್ರಾಗ ಅದರಲ್ಲಿ ಅವರು ಮೊದಲಿದ್ದಾನೆ ಗೊತ್ತಿರೋರು ಇರ್ತಾರಲ್ವ, ಸೊ ಅವರೆಲ್ಲ ಡೀಟೇಲಾಗಿ ಚೆನ್ನಾಗಿ ಕೊಡ್ತಾ ಇರ್ತಾರೆ. ನಮಗೆ ಗೊತ್ತಿಲ್ಲದೆ ಇದ್ದರೂ ಕೂಡ, ಗೊತ್ತಿದೆ ಅಂತ ಅಂದ್ಕೊಂಡ್ರು ಕೂಡ ಅದನ್ನೊಂದು ಸ್ವಲ್ಪ ಅವ್ರದ್ದು ಕೂಡ ಕೇಳಿ ನೋಡಿ, ತುಂಬಾ ಡಿಫ್ರೆನ್ಸ್ ಇದೆ ಅದಕ್ಕೆ ಇದಕ್ಕೆ. ಸೊ ಹಾಗಾಗಿ ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, first person, second person, third person ಅಂತ ಪರ್ಸನ್ಸ್ನ ಹೇಳ್ತೀವಿ, ಹೌದಾ? ಫಸ್ಟ್ ಪರ್ಸನಲ್ಲಿ ಬರೋದು ಐ ಮತ್ತು ವಿ ಬರುತ್ತೆ. ಸೆಕೆಂಡ್ ಪರ್ಸನಲ್ಲಿ you ಬರುತ್ತೆ. ಯು ಅಂತಂದರೆ ಅದೇ ಪ್ಲೂರಲ್ಲು ಸಿಂಗುಲರು. ಯು ಅಂದರೆ ನೀನು ಮತ್ತು ನೀವು, ಅದು ಸೆಕೆಂಡ್ ಪರ್ಸನ್ ಅಂತ ಕನ್ಸಿಡರ್ ಮಾಡ್ತೀವಿ. ಥರ್ಡ್ ಪರ್ಸನ್ ಅಂತ ಬಂದರೆ ಹಿ, she, it, they ಇವೆಲ್ಲ ಬರುತ್ತೆ. ಸೊ ಹೌದಾ? ಆದರೆ ಕನ್ನಡದಲ್ಲಿ ಇದನ್ನು ಯಾವ ರೀತಿ ಹೇಳ್ತಾರೆ ಅಂದರೆ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಹೇಳ್ತಾರೆ. ಫಸ್ಟ್ ಪರ್ಸನ್ ಅಂದ್ರೇ ಪ್ರಥಮ ಪುರುಷ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಪ್ರಥಮ ಪುರುಷ ಅಂತ ಬಂದ ಕೂಡಲೇ ಜಸ್ಟ್ ನಾವು ನಮಗೆ ಗೊತ್ತಿರೋದೇ ಎರಡು, ಐ ಮತ್ತು ವಿ ಅಂತ ಹೇಳ್ಬಿಟ್ಟು ಅದನ್ನೇ, ಸಾರಿ, ನಾನು ಮತ್ತು ನಾವು, ಅದನ್ನು ನಾವು ಅಂದ್ಕೊಂಡ್ಬಿಡ್ತೀವಿ. ಅದು ತಪ್ಪಾಗಿರುತ್ತೆ. ಅದು ಅಲ್ಲದೆ ಉತ್ತಮ ಪುರುಷದಲ್ಲಿ ನಾನು ಮತ್ತು ನಾವು ಅನ್ನೋದನ್ನು ಕನ್ನಡದಲ್ಲಿ ಹೇಳ್ತಾರೆ. ಮಧ್ಯಮ ಪುರುಷ ಅಂತ ಬಂದಾಗ ಮಧ್ಯಮ ಪುರುಷದಲ್ಲಿ ನೀನು ಮತ್ತು ನೀವು ಬರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪ್ರಥಮ ಪುರುಷ ಅಂತ ಬಂದಾಗ ಕನ್ನಡದಲ್ಲಿ ಅದರಲ್ಲಿ ಏನು ಬರುತ್ತೆ ಅಂದರೆ ಕನ್ನಡದಲ್ಲಿ ಅವನು, ಅವಳು, ಅದು, ಅವು, ಅವರು ಇವೆಲ್ಲ ಕೂಡ ಬರ್ತಾ ಇದೆ. ಸೊ ಅದನ್ನೇ ನೋಡಿ ನಾವು ಕನ್ನಡ ಇಂಗ್ಲೀಷ್ಗೆ ಕಂಪೇರ್ ಮಾಡಿದಾಗ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತೀವಿ. ಥರ್ಡ್ ಪರ್ಸನ್ ಅಂತ ಅಂದ ಕೂಡಲೇ ಪ್ರಥಮ ಫಸ್ಟ್ ಪರ್ಸನ್ ಅಂದ್ಕೂಡಲೇ ಪ್ರಥಮ ಅಂದ್ಕೊಂಡ್ಬಿಡ್ತೀವಿ, ಉತ್ತಮ ಅನ್ನೋದು ಅವರು ಹೇಳ್ತಾರೆ. ಸೊ ಹಾಗಾಗಿ ಈ ಥರ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ. ಅಲ್ಲಿ ಅದೇ ಥರ ಮಿಸ್ಟೇಕ್ನ ನಾನು ಮಾಡಿ ಬಂದಿದ್ದೆ, ಅದಕ್ಕಾಗಿ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಸರಿಯಾಗಿ ಅದನ್ನು ಡೆಪ್ತಾಗಿ ನೋಡ್ಕೊಳ್ಳಿ. ಅದನ್ನೇ ಸ್ವಲ್ಪ ಡೀಪಾಗಿ ನೋಡ್ಕೊಳ್ಳೋದ್ರಿಂದ ಅಲ್ಲಿ ಯಾವುದಾದ್ರೂ ಒಂದು ಮಾರ್ಕ್ಸ್ ಈ ಥರ ಗೊತ್ತಿಲ್ಲದೇನೆ, ಗೊತ್ತಿದ್ರೂ ಕೂಡ ಗೊತ್ತಿಲ್ಲದೇನೆ ಕಳ್ಕೊಂಡು ಬಂದ್ಬಿಡ್ತೀವಿ. ಆ್ಯಂಡ್ ಅಲ್ಲಿ ನಮಗೆ ಸ್ವಲ್ಪ ಟೆನ್ಷನ್ ಇರುತ್ತೆ, ಗೊತ್ತಿದ್ರೂ ಕೂಡ ನಾವು ಈ ರೀತಿ ಅದನ್ನು ವಿಚಾರ ಮಾಡ್ದೇನೆ ತಪ್ಪಾಗಿ ಹಾಕಿ ಬಂದ್ಬಿಡ್ತೀವಿ. ಹಾಗಾಗಿ ಸೊ ಅದರ ಜೊತೆಗೇನೆ ನೆಕ್ಸ್ಟ್ ಇಂಗ್ಲೀಷ್ ಗ್ರಾಮರ್ ಕೂಡ ನಿಮಗೆ ಸ್ವಲ್ಪ ಫೆಮಿಲಿಯರ್ ಇದೆ, ಅದು ನಿಮಗೆ ತುಂಬ ಬೇಗ ಅರ್ಥ ಆಗುತ್ತೆ. ಆ್ಯಂಡ್ ನಾನು ಯಾವಾಗಲೂ ಕೂಡ ಅದನ್ನೇ ಇಷ್ಟಪಡೋದು ಅಂದ್ಕೊಳ್ಳೋರು ಅದನ್ನು ಆದಷ್ಟು ಇನ್ನೂ ಚೆನ್ನಾಗಿ ಡೀಪಾಗಿ ಅದನ್ನು ನೋಡ್ಕೊಳ್ಳಿ. ಅಲ್ಲಿಂದ ಯಾವುದೇ ಒಂದು ಮಾರ್ಕ್ಸ್ ಕೂಡ ನಾನು ಕಳ್ಕೊಬಾರ್ದು ಅನ್ನೋದು ಒಂದು ನಮ್ಮ ದೃಷ್ಟಿನಲ್ಲಿರಬೇಕು. ಸೊ ಅದೇ ರೀತಿ ಮ್ಯಾಥ್ಸ್ ಬಂದಿರ್ಬೋದು, ಸೈನ್ಸ್ ಬಂದಿರ್ಬೋದು, ಇವುಗಳನ್ನಾಗಿರ್ಬೋದು, ಯಾವ್ದು ಈಸಿ ಇದೆಯೋ ಅದನ್ನು ಆದಷ್ಟು ಆದಷ್ಟು ನೋಡ್ಕೊಳ್ಳೋದು ಒಳ್ಳೆಯದು. ಈಗ ಯಾಕೆಂದರೆ ಕಡಿಮೆ ಸಮಯ ಇದೆ ಎಲ್ಲ ನಮ್ಮ ಹತ್ರ, ಇನ್ನು ಎಕ್ಸಾಕ್ಟಾಗಿ 1 ಮಂತ್ ಉಳಿದಿದೆ. 1 ಮಂತ್ ಒಳಗಡೆ ಇವೆಲ್ಲ ಕವರ್ ಮಾಡ್ಕೊಳ್ಬೇಕು ಅಂತಂದಾಗ ಆದಷ್ಟು ಆದಷ್ಟು ಗೊತ್ತಿರೋ ವಿಚಾರವನ್ನೇ ನಾವು ಇನ್ನೂ ಡೀಪಾಗಿ ಡೀಪಾಗಿ ಓದ್ಕೊಳ್ಳೋದು ಒಳ್ಳೆಯದು. ಸೊ ಗೊತ್ತಿಲ್ಲದೆ ವಿಚಾರವನ್ನು ತುಂಬ ಕಷ್ಟಪಟ್ಕೊಂಡು ಅದಕ್ಕೆ ಜಾಸ್ತಿ ಟೈಮ್ ಕೊಟ್ಟು ಓದೋದ್ರಿಂದ ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ತೀವಿ. ಈಗ ಗೊತ್ತಿರೋ ವಿಚಾರ ಇತ್ತು ಅಂತಂದರೆ ಅದರಲ್ಲಿ ಒಂದು ಮಾರ್ಕ್ಸು ಕೂಡ ನಾವು ಕಳ್ಕೊಳ್ದೇನೆ ಬರ್ಬೋದು. ಇಲ್ಲ ಅಂತಂದರೆ ಗೊತ್ತಿದೆಯಲ್ಲ ಅಂತ ಕೈ ಬಿಟ್ಟರೆ ನಮ್ಮ ಕೈ ಬಿಟ್ಟು ಅದು ಹೋಗ್ಬಿಡುತ್ತೆ. ಅದಕ್ಕಾಗಿ ಸೊ ಇದನ್ನು ಮಾಡ್ಕೊಂಡ ನಂತರ ನಮ್ಮ ಹತ್ರ ಇನ್ನೂ ಟೈಮ್ ಇದೆ ಅಂತ ಅಂದಾಗ ಅದನ್ನು ಅವಾಗವಾಗ ಒಂದು ಸ್ವಲ್ಪ ಸ್ವಲ್ಪ ನಾವು ಆದರೂ ಅದ್ರ ಕಡೆ ಗಮನ ಕೊಡಬಾರ್ದು ಅಂತಲ್ಲ, ಅದಕ್ಕೂ ಕೂಡ ನಾವು ಟೈಮ್ ಕೊಡಬೇಕು, ಅದಕ್ಕೂ ಗಮನ ಕೊಡಲೇಬೇಕು. ಸ್ವಲ್ಪ ಅದರಲ್ಲಿ ಯಾವ ರೀತಿಯಾಗಿ ಅಂತಂದರೆ ಸ್ವಲ್ಪ ನಮಗೆ ಈಸಿ ಅನಿಸಿದಾಗ ಅಥವಾ ನಾವು ಓದ್ತಾ ಕೂತಿರುವಾಗ ಫಸ್ಟು ಅದನ್ನು ನೋಡ್ಕೊಂಬಿಡ್ಬೇಕು. ಈಸಿ ಇರೋದನ್ನು ನೋಡ್ಕೊಂಬಿಟ್ರೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಇದೆಲ್ಲ ಈಸಿನೇ ಇದೆಯಲ್ಲ ಅಂತ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇರೆದ್ರ ಕಡೆ ಗಮನ ಕೊಡೋದಕ್ಕಾಗುತ್ತೆ. ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ, ಮೊದಲೇ ಡಿಫಿಕಲ್ಟ್ ಇರೋದನ್ನ ಇಟ್ಕೊಂಡ್ಬಿಟ್ರೆ ಏನು ತಲೆಯಲ್ಲಿ ಹೋಗ್ತಾ ಇಲ್ಲ ಅಂತ ಹೇಳಿ ಅದನ್ನು ಬಿಟ್ಟು ಇದನ್ನು ಬಿಟ್ಟು ನಾವು ಬಿಟ್ಟೇ ಬಿಡ್ತೀವಿ, ಅದನ್ನು ಕೂಡ ಓದೋದಿಲ್ಲ, ಇದನ್ನು ಕೂಡ ಓದೋದಿಲ್ಲ. ಸೊ ಈ ರೀತಿ ನಾವು ಪ್ಲ್ಯಾನ್ ಮಾಡಿ ಮಾಡ್ಕೊಳ್ಬೇಕಾಗಿದೆ. ಇವಾಗ ನಾವು ತುಂಬ ಸ್ಮಾರ್ಟ್ ವರ್ಕ್ ಮಾಡ್ಕೋಬೇಕಾಗಿದೆ. ಅದು ಬಿಟ್ಟು ನಾವು ಸ್ಮಾರ್ಟ್ ವರ್ಕ್ ಬಿಟ್ಬಿಟ್ಟು ಹಾರ್ಡ್ ವರ್ಕ್ ಮಾಡ್ಕೊಂಡ್ವಿ ಅಂತಂದರೆ ನಮಗೇನೆ ಕಷ್ಟ ಆಗೋಗುತ್ತೆ. ಅದಕ್ಕಾಗಿ ಯಾವಾಗಲೂ ಕೆಲಸವನ್ನು ಸ್ಮಾರ್ಟಾಗಿ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ಪ್ರಿಪ್ರೇಷನ್ ಆಗೋದ್ರಿಂದ ಪ್ರೀ ಪ್ಲ್ಯಾನ್ ಇದ್ರೇ ಅದು ಒಳ್ಳೆ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ. ಅದಕ್ಕಾಗಿ ನಾನು ಇದು ಜಸ್ಟ್ ಒಂದಿಷ್ಟು ಬಿಗಿನರ್ಸ್ಗೆ ಆಗಿರ್ಬೋದು, ಈಗ ಪ್ರಿಪೇರ್ ಆಗ್ತಾ ಇರೋಂಥ ಎಲ್ರಿಗೂ ಕೂಡ ಜಸ್ಟ್ ಒಂದು ನಾನು ಹೇಳೋ ಮುಖಾಂತರ ನೀವು ಕೂಡ ಸ್ವಲ್ಪ ಏನೋ ಪ್ರಿಪ್ರೇಷನಲ್ಲಿ ಏನಾದರೂ ನಿಮ್ಮಿಂದ ಮಿಸ್ಟೇಕ್ ಆಗ್ತಾ ಇದ್ದರೆ ಏನೋ ಚೇಂಜಸ್ ಮಾಡ್ಕೋಬೋದು ಅನ್ನೋ ಕಾರಣಕ್ಕೆ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ಅಂತಂದರೆ ಬ್ಲೈಂಡಾಗಿ ಓದೋದೇ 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 ಮಾಡ್ತಾನೆ ಇರ್ತೀವಿ. ಸ್ವಲ್ಪ ಪ್ಲ್ಯಾನಿಂಗ್ಸ್ ಬೇಕಲ್ವಾ, ನಿಮ್ಮ ಪ್ರಕಾರ ನೀವು ಪ್ಲ್ಯಾನಿಂಗ್ಸ್ ಮಾಡಿಕೊಂಡು ಓದ್ಕೊಳ್ಳಿ ಅನ್ನೋದನ್ನು ಜಸ್ಟು ಈ ಒಂದು ವಿಡಿಯೋ ಮುಖಾಂತರ ಮೆಸೇಜ್ನ ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಏನೂ ವಿಶೇಷ ಇಲ್ಲ ಇವರು ಹೇಳಿರೋದು ಅಂತ ಯಾರು ಕೂಡ ಭಾವಿಸಬೇಡಿ. ಜಸ್ಟ್ ನೀವು ಕೇಳೋದ್ರಿಂದನೇ ಈ ರೀತಿ ನಾವೇ ಡಿಸ್ಕಸ್ ಮಾಡುವಾಗ ಸ್ವಲ್ಪ ಗೊತ್ತಾಯಿತು ನಮಗೆ, ಇನ್ನೊಬ್ರು ಯಾರೋ ಅದನ್ನು ನಮಗೆ ಹೇಳಿದರು ಅಂತಂದರೆ ಅದರಿಂದ ನಾವು ಸ್ವಲ್ಪ ಮೋಟಿವೇಟ್ ಆಗ್ತೀವಲ್ವ. ಮೋಟಿವೇಟ್ ಆಗಿಬಿಟ್ಟು ಇಂಪ್ರೆಸ್ ಆಗಿ, ಹೌದು ಇವ್ರು ಹೇಳಿದ ಸರಿ ಇದೆಯಲ್ಲ, ಈ ವೇನಲ್ಲಿ ನಾವು ಹೋಗ್ಬೇಕಲ್ಲ ಅಂತ ಹೋಗ್ತಾ ಇರ್ತೀವಿ. ಸೊ ಆ ರೀತಿಯಾಗಿ ನಾನು ಒಂದು ಈ ವಿಡಿಯೋ ನಿಮಗೂ ಕೂಡ ಆ ರೀತಿ ಮೋಟಿವೇಟ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಆ್ಯಂಡ್ ನೆಕ್ಸ್ಟು ಇನ್ನೊಬ್ಬರು ಹೇಳಿದರು, ನನಗೆ ಕಮೆಂಟ್ ಹಾಕಿದ್ರು, ಅವರು ಕೂಡ TET ಓದ್ತಾ ಇದ್ದಾರಂತೆ, ಪ್ರಿಪೇರ್ ಆಗ್ತಾ ಇದ್ದಾರಂತೆ. ಅವ್ರು ಹೇಳಿದರು, ನೀವು ಜಸ್ಟ್ ಪಾಯಿಂಟ್ಸ್ ವೈಸು ಬುಕ್ಸನ್ನು ರೆಫರ್ ಮಾಡ್ತಾ ಇದ್ದೀರಿ ಅಂತ ಅನಿಸುತ್ತೆ ಅಂತ, ಪಾಯಿಂಟ್ ವೈಸ್ ಬಿಟ್ಟು ಡೀಟೇಲ್ ಆಗಿರೋದನ್ನು ಓದಬೇಕು ಅಂತ. ನಿಜ, ಅದು ಕೂಡ ನಿಜಾನೇ. ನಮಗೆ ಡೀಟೇಲ್ ಆಗಿ ಎಲ್ಲದೂ ಕೂಡ ಏನಿರುತ್ತಲ್ವಾ, ಇದು ಜಸ್ಟ್ ನಮಗೆ ಕೆಲವೊಂದು ಬುಕ್ಸ್ಗಳು ಹೇಗಿರುತ್ತೆ ಅಂದರೆ ಪಾಯಿಂಟ್ಸ್ ಪಾಯಿಂಟ್ಸ್ ಅಷ್ಟೇ. ಎಕ್ಸಾಮ್ಗೆ ಎಷ್ಟು ನೆಸೆಸಿಟಿ ಇದೆಯೋ ಆ ಪಾಯಿಂಟ್ ಮಾತ್ರ ಅವರು ಹೈಲೈಟ್ ಆಗಿ ಕೊಟ್ಬಿಟ್ಟಿರ್ತಾರೆ. ಅದನ್ನು ಮಾತ್ರ ರೆಫರ್ ಮಾಡೋದ್ರಿಂದ ಏನಾಗುತ್ತೆ, ಡೀಟೇಲ್ ಆಗಿ ನಮಗೆ ಆ ಕಾನ್ಸೆಪ್ಟ್ ಏನು ಅನ್ನೋದು ತಲೆನಲ್ಲಿ ಕೂರೋದಿಲ್ಲ. ಆ ಕಾನ್ಸೆಪ್ಟ್ ಗೊತ್ತಿದ್ರೆ ಮಾತ್ರ ಅದ್ರ ಮೇಲೆ ಏನೇ ಕ್ವಶನ್ ಬಂದರೂ ಕೂಡ ನಾವು ಆನ್ಸರ್ ಮಾಡ್ತೀವಿ. ಜಸ್ಟ್ ಈ ಥರ ಪಾಯಿಂಟ್ಸ್ ಓದ್ಕೊಂಡ್ರೆ ಏನಾಗ್ಬಿಡುತ್ತೆ, ಆ ಕಾನ್ಸೆಪ್ಟೇ ಗೊತ್ತಿಲ್ಲದೇ ಏನಾಗ್ಬಿಡ್ತೀವಿ ನಾವು, ಅದೇ ಕಾನ್ಸೆಪ್ಟ್ ಮೇಲೆ ಬಂದಿದ್ರೂ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳದೆ ಕೈ ಬಿಟ್ಟು ಬಂದ್ಬಿಡ್ತೀವಿ. ಸೊ ಹಾಗಾಗುತ್ತೆ ಅನ್ನೋ ಕಾರಣಕ್ಕೆ ಅವರು ಡೀಟೇಲ್ ಆಗಿ ಬುಕ್ಸನ್ನು ರೆಫರ್ ಮಾಡಬೇಕು ಅಂತ ಹೇಳಿದರು. ಬಟ್ ಇವಾಗ ತುಂಬ ಕಡಿಮೆ ಸಮಯದಲ್ಲಿ ಅಷ್ಟೆಲ್ಲ ಡೀಟೇಲ್ ಓದ್ಕೋತಾ ಕೂತ್ಕೊಂಡ್ರೆ ಟೈಮ್ ಸಾಲೋದಿಲ್ಲ. ಹಾಗಾಗಿ ನಾನು ಈ ರೀತಿ ಜಸ್ಟ್ ಪಾಯಿಂಟ್ ವೈಸನ್ನೇ ನಾನು ನೋಡ್ಕೊಳ್ತಾ ಇರೋದು. ಸೊ ನನಗೆ ಅದು ಅರ್ಥ ಆಗಿಲ್ಲ ಅಂದಾಗ ಕೆಲವೊಂದಿಷ್ಟು ಬೇರೆ ಬುಕ್ಸ್ಗಳನ್ನು ರೆಫರ್ ಮಾಡೋದ್ರ ಜೊತೆಗೆ ವೀಡಿಯೋಸ್ನ ನೋಡ್ತಾ ಇದ್ದೀನಿ. ಸೊ ಅವರು ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ, ಈಗ ಒಂದು ಕಾನ್ಸೆಪ್ಟ್ ಬಂದಿದೆ ಅಂದರೆ ಆ ಕಾನ್ಸೆಪ್ಟ್ ಮೇಲೆ ಸ್ವಲ್ಪ ಡೀಟೇಲ್ ಆಗಿ ಕೊಡ್ತಾ ಇದ್ದಾರೆ. ಅವರು ಎಷ್ಟೋ ಆಗಲಿ ನಮಗಿಂತ ಜಾಸ್ತಿಯಾಗಿ ತಿಳ್ಕೊಂಡೇ ಇರ್ತಾರಲ್ವ, ಒಂದು ಕಾನ್ಸೆಪ್ಟನ್ನ ಹೇಳಬೇಕು ಅಂತ ಅಂದಾಗ ಆ ಕಾನ್ಸೆಪ್ಟ್ ಬಗ್ಗೆ ಅವರು ಅಷ್ಟು ಡೀಟೇಲ್ ಆಗಿ ಕೊಟ್ಟಾಗ ಅದು ನಮಗೆ ಸ್ವಲ್ಪ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಥರನೂ ನಾನು ಅನಲೈಸ್ ಮಾಡಿಕೊಂಡು ಓದ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಅನಲೈಸ್ ಮಾಡಿಕೊಂಡು ಓದ್ಕೊಂಡಾಗ ಸ್ವಲ್ಪ ಚೆನ್ನಾಗಿ ನಾಲೆಜ್ ಸಿಗುತ್ತೆ. ಮೇನ್ ನಾಲೆಜ್ ಬೇಕು. ನಾಲೆಜ್ ಇಲ್ಲ ಅಂತಂದರೆ ಜಸ್ಟ್ ಪಾಯಿಂಟ್ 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 ಅಂತ ಓದ್ಕೊಂಡ್ರೆ ಯಾವ ಪಾಯಿಂಟು ಕೂಡ ಅಲ್ಲಿ ನೆನ್ಪು ಬರೋದಿಲ್ಲ. ಆ ಕಾನ್ಸೆಪ್ಟ್ ನಮ್ಮ ತಲೆನಲ್ಲಿ ಕೂತಿತ್ತು, ಅರ್ಥ ಆಗಿತ್ತು ಅಂತಂದರೆ ಆ ಕಾನ್ಸೆಪ್ಟ್ ಮೇಲೆ ಏನೇ ಕ್ವಶನ್ ಬಂದರೂ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು ಅಷ್ಟೇ. ಸೊ ಅವರು ಒಂದು ಹೇಳಿದ್ದು ನನಗೆ ತುಂಬಾ ಖುಷಿ ಆಯಿತು, ಇಷ್ಟ ಆಯಿತು. So thank you so much brother, ನಿಮಗೂ ಕೂಡ. ಆ್ಯಂಡ್ ಕ್ವಶನ್ ಪೇಪರ್ ಅನಲೈಸ್ ಕೂಡ ನಾನು ಮಾಡ್ಕೊಳ್ತಾ ಇರೋದು ಯಾಕೆ ಅಂತಂದರೆ, ಸೊ ನಾನು ಈಗ ಓದ್ಕೊಂಡಿದ್ದೀನಿ, ಓದ್ಕೊಂಡ ನಂತರ ಆ ಕ್ವಶನ್ಸ್ ಏನಾದರೂ ಅದರಲ್ಲಿ ಸಾಲ್ವ್ ಮಾಡೋದಕ್ಕೆ ಸಾಧ್ಯನಾ? ಈಗ ಓದ್ಕೊಂಡು ಓದ್ಕೊಂಡು ಕ್ವಶನ್ ಪೇಪರ್ನ ಸ್ವಲ್ಪ ಅದರಲ್ಲಿ ನಾವು ಅನಲೈಸ್ ಮಾಡಿ ನೋಡಿದಾಗ ಯಾವುದಾದ್ರೂ ಒಂದು ಕ್ವಶನ್ಗಾದರೂ ನಾವು ಆನ್ಸರ್ ಮಾಡ್ಬೋದಾ, ಆ ಥರ ಕ್ವಶನ್ಸ್ ಏನಾದರೂ ಬಂದಿದೆನಾ ಆ ಕಾನ್ಸೆಪ್ಟ್ ಮೇಲೆ ಅನ್ನೋದು ನಮಗೆ ಸ್ವಲ್ಪ ಐಡಿಯಾ ಸಿಗುತ್ತೆ. ಯಾವ ರೀತಿ ಕ್ವಶನ್ ಕೇಳಿದ್ದಾರೆ ಮತ್ತು ಇನ್ನೂ ಆ ಕಾನ್ಸೆಪ್ಟನ್ನು ನಾನು ಯಾವ ರೀತಿಯಾಗಿ ಓದ್ಕೋಬೋದು ಅನ್ನೋ ಒಂದು ದೃಷ್ಟಿಕೋನದಿಂದ ಮತ್ತೆ ನಾವು ಅದನ್ನು ಇನ್ನೊಂದು ಸ್ವಲ್ಪ ರೀಕಾಲ್ ಮಾಡ್ಕೊಳ್ತೀವಿ. ಆ ಒಂದು ಆನ್ಸರ್ ಸಿಗೋವರೆಗೂ ಕೂಡ ಇನ್ನೂ ಡೆಪ್ತಾಗಿ ಓದೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಈ ರೀತಿಯಾಗಿ ಕ್ವಶನ್ ಪೇಪರ್ ನಮಗೆ ಕಣ್ಮುಂದೆ ಇದ್ದರೆ ಒಂಥರ ಕನ್ನಡಿ ಇದ್ದಾಗೆ ಅಂತ ಆಗಲೇ ಹೇಳಿದ್ದೀನಿ ನಾನು. ಸೊ ಆ ಕ್ವಶನ್ ಪೇಪರ್ ಕನ್ನಡಿ ಇದ್ದಾಗೆ ಅದನ್ನು ಮುಂದೆ ಇಟ್ಕೊಂಡು ನಾವು ಈ ರೀತಿ ಓದ್ಕೊಂಡು ಓದ್ಕೊಂಡು ಆ ಕಾನ್ಸೆಪ್ಟಿಗೆ ತಕ್ಕ ಹಾಗೆ ಕ್ವಶನ್ಗಳನ್ನು ಅನಲೈಸ್ ಮಾಡ್ಕೊಂಡು ನೋಡೋದ್ರಿಂದ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನಾಲೆಜ್ ಕೂಡ ಸಿಗುತ್ತೆ, ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನಾವು ಚೆನ್ನಾಗಿ ಪ್ರಿಪೇರ್ ಆಗ್ಬೋದು ಅನ್ನೋದು ಒಂದು. ಸೊ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ನಾವು ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗೋದ್ರಿಂದ ಒಂದು ಎಷ್ಟೋ ಸ್ವಲ್ಪನಾದರೂ ಸಕ್ಸಸ್ನ ಕಾಣ್ಬೋದು. ಸ್ವಲ್ಪ ಅಂತ ಆಸೆ ಇಟ್ಕೊಳ್ಳೋದಕ್ಕಿಂತ ತುಂಬ ಜಾಸ್ತಿಯಾಗಿಯೇ ನಾವು ಸಕ್ಸಸ್ನ ಕಾಣಬೇಕು ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡು ನಾವು ಸ್ಟಡೀಸ್ ಮಾಡೋಣ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ TETಯನ್ನು ಪ್ರಿಪೇರ್ ಆಗ್ತಾ ಇರುವಂಥ ಎಲ್ಲರೂ ಕೂಡ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ನಿಮಗೆಲ್ಲ ಯೂಸ್ಫುಲ್ ಅಂತ ಅನಿಸಿದರೆ ಯೂಸ್ಫುಲ್ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ನಿಮ್ಮ ಐಡಿಯಾಸ್ ಏನಿದೆ ಅದನ್ನು ನನಗೆ ಶೇರ್ ಮಾಡಿ. ಈಗೆಲ್ಲ ಆಲ್ಮೋಸ್ಟ್ ಆಲ್ TET ಮಾಡ್ತಾ ಇರೋರು ನನಗೆ ಈ ರೀತಿ ಕಮೆಂಟ್ ಹಾಕ್ತಾ ಇರೋದು ನೋಡಿ ಖುಷಿ ಆಗ್ತಾ ಇದೆ. ಅವರು ಹೇಳಿದರು ನೀವು ಬುಕ್ಸ್ಗಳನ್ನು ಡೀಟೇಲ್ ಆಗಿರೋದನ್ನು ಸ್ಟಡಿ ಮಾಡಿ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರು ಹೇಳಿದರು ಕ್ವಶನ್ ಪೇಪರ್ ಅನಲೈಸ್ ಮಾಡ್ತಾ ಇರೋದು ಅದು ಒಳ್ಳೆಯದು ಅಂತ ಒಬ್ಬರು ಕಮೆಂಟ್ ಮಾಡಿದರು. ಸೊ ಈ ರೀತಿಯಾಗಿ ಒಬ್ರದ್ದೊಬ್ರದ್ದು ನಾವು ಶೇರ್ ಮಾಡ್ಕೊಳ್ತೀವಲ್ವ, ಶೇರ್ ಮಾಡ್ಕೊಂಡಂಗೆಲ್ಲ ನಮ್ಗೆ ಏನಾಗುತ್ತೆ, ಇನ್ನೊಂದಿಷ್ಟು ಇನ್ನೊಂದಿಷ್ಟು ಐಡಿಯಾಸು ಚೆನ್ನಾಗಿ ಬರುತ್ತೆ. ಸೊ ಇನ್ನೂ ಚೆನ್ನಾಗಿ ಸ್ವಲ್ಪ ಪ್ರಿಪೇರ್ ಆಗ್ಬೋದು ಅಲ್ವಾ. ಸೊ ಹಾಗಾಗಿ ಇವತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಯಾರಾದರೂ TETಯನ್ನು ಅಟೆಂಡ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಯೂಸ್ಫುಲ್ ಅಂತ ಅನಿಸಿದರೆ ಶೇರ್ ಮಾಡಿ. ಇದರಿಂದ ಒಬ್ರಿಗಲ್ದೇ ಇನ್ನೊಬ್ರಿಗೂ ಇನ್ನೊಬ್ರಿಗೂ ಕೂಡ ಸ್ವಲ್ಪ ಅವ್ರಿಗೂ ಕೂಡ ಸಿಕ್ಕಾಗುತ್ತೆ, ಒಂದು ನಾಲೆಜ್ ಸಿಕ್ಕಾಗುತ್ತೆ. ಸೊ ನನಗೂ ಕೂಡ ನೀವೆಲ್ಲ ಸಪೋರ್ಟ್ ಮಾಡಿದಾಗುತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಪ್ರಿಪ್ರೇಷನ್ ಟೈಮಲ್ಲಿ ಸ್ವಲ್ಪ ಟೈಮ್ನ ನಿಮಗೂ ಕೂಡ ನಿಮ್ಮ ಜೊತೆಗೂ ಕೂಡ ಈ ರೀತಿ ಶೇರ್ ಮಾಡ್ಕೊಳ್ಳೋದ್ರಿಂದ ನನಗೂ ಒಂದು ಐಡಿಯಾ ಸಿಗುತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋನ ಆಗಾಗ್ಗೆ ಮಾಡಿಕೊಂಡು ನಿಮಗೆ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಸೊ ಮತ್ತೇನಿಲ್ಲ, ನೆಕ್ಸ್ಟು ಮತ್ತೆ ಇನ್ನೂ ಏನಾದರೂ ಇದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ, ಅಪ್ಡೇಟ್ಸ್ ಹಾಗೆ ಕೊಡ್ತಾ ಇರ್ತೀನಿ ನಂದು ಹೇಗೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ನನಗಂತೂ ನಿಮಗೆಲ್ಲ ಹೇಳ್ತಾ ಇರ್ತೀನಿ, ನಾನು ಕೂಡ ಅದೇ ಧೈರ್ಯವನ್ನು ತುಂಬಿಕೊಳ್ತಾ ಇರ್ತೀನಿ. ಆದರೂ ಕೂಡ ಒಂದೊಂದು ಸಾರಿ ಸಡನ್ನಾಗಿ ಇನ್ನೂ ಇದೆ ಇನ್ನೂ ಇದೆ ಓದೋದು ಅಂತ ಅನಿಸಿದಾಗ ಸ್ವಲ್ಪ ಭಯ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ತುಂಬ ನರ್ವಸ್ ಆಗಿಬಿಡ್ತೀನಿ. ನರ್ವಸ್ ಆಗಿರೋ ಟೈಮಲ್ಲಿ ಮತ್ತು ಓದಿರೋದನ್ನ ರೀಕಾಲ್ ಮಾಡುವಾಗ ಸ್ವಲ್ಪ ಎಲ್ಲೋ ಭಯ ಬಂದ್ಬಿಡುತ್ತೆ ನನಗೆ. ಅದು ಕ್ವಶನ್ ಪೇಪರ್ ನೋಡಿದ ಕೂಡಲೇ ಸ್ವಲ್ಪ ಅನಲೈಸ್ ಮಾಡ್ಕೊಳ್ತಾ ಇರ್ತೀನಲ್ವ, ಈ ಥರ ಕಾನ್ಸೆಪ್ಟ್ ಬಂದಿದೆ, ಇಷ್ಟು ಡೀಟೇಲ್ ಆಗಿ ಓದ್ಕೊಂಡ್ರು ಕೂಡ ಈ ಥರ ಆಗಿದೆಯಲ್ಲ ಅಂತ ಅನಿಸ್ತಾ ಇರುತ್ತೆ. ಬಟ್ ಆ ಥರ ಭಯ ಉಟ್ಕೊಳ್ಳೋದ್ರಿಂದ ಇನ್ನಷ್ಟು ಇನ್ನಷ್ಟು ನಮಗೆ ನಾವೇ ನರ್ವಸ್ ಆಗಿಬಿಡ್ತೀವಿ. ಅದ್ರ ಜೊತೆಗೇ ಇರೋದು ಕೂಡ ನಾಲೆಜು ಹೋಗ್ಬಿಡುತ್ತೆ. ಆದಷ್ಟು ಸ್ವಲ್ಪ ನಾವು ಎಲ್ಲದೂ ಓದ್ಕೊಂಡಿದ್ದೀನಿ ಅನ್ನೋ ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ನ ನಾವು ಚೆನ್ನಾಗಿ ಮಾಡ್ಕೊಳ್ಬೇಕು. ಕಾನ್ಫಿಡೆಂಟ್ ಲೆವೆಲ್ ಯಾವಾಗ ಚೆನ್ನಾಗಿ ನಮಗೆ ಇಂಪ್ರೂವ್ ಆಗುತ್ತೆ ಅಂತಂದರೆ ನಾವು ಎಲ್ಲದರಲ್ಲೂ ಪರ್ಫೆಕ್ಟ್ ಇದ್ದಾಗ ಮಾತ್ರ. ಪರ್ಫೆಕ್ಟ್ ಆಗಬೇಕು ಅಂದರೆ ಎಲ್ಲ ದೃಷ್ಟಿಯಿಂದನೂ ಕೂಡ ನಾವು ಸ್ವಲ್ಪ ಪ್ರಿಪೇರ್ ಆಗಿರಬೇಕು ಅಂತ ಅಷ್ಟೇ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಆದಷ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then, take care. Thanks for watching. Bye bye.